মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 76. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಪರಿವ್ರಜನದ ಅನುಭವ ಪರಿಪರಿ ಅನ್ನುವಂಥ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ವಿ. ಯುವಕನೊಬ್ಬ ಸ್ವಾಮೀಜಿಗೆ ಭೇಟಿಯಾಗ್ತಾನೆ ಟ್ರೈನಿನಲ್ಲಿ ಹೋಗ್ತಾ ಇದ್ದಾಗ. ಆಗ ಅವರೀರ್ವರ ನಡುವೆ ಸಂಭಾಷಣೆ ನಡೆಯುತ್ತೆ. ಆ ಯುವಕ ತನ್ನ ಕಾತರತೆಯನ್ನ ಮಾಟ ಮಂತ್ರ ಪವಾಡದಲ್ಲಿ ತೋರಿಸಿದ್ದನ್ನು ನೋಡಿ ಸ್ವಾಮೀಜಿ ಹೇಳ್ತಾ ಇದ್ರು, ನೋಡು, ಈ ಮಾಯಾ ಮಂತ್ರಗಳಿಗೂ ಆಧ್ಯಾತ್ಮಿಕತೆಗೆ ಏನೂ ಸಂಬಂಧ ಇಲ್ಲಪ್ಪ. ನಿಜವಾದ ಆಧ್ಯಾತ್ಮಿಕ ಜೀವನದಿಂದ ಮಾತ್ರ ನಿನಗೆ ಯಶಸ್ಸು ಸಿಕ್ಕತ್ತೆ. ಕೇವಲ ಪವಾಡಗಳನ್ನು ಮಾಡಿ ತೋರಿಸೋದ್ರಲ್ಲೇ ಮುಳುಗಿರೋರ್ನ ಪರೀಕ್ಷೆ ಮಾಡಿ ನೋಡಿದಾಗ ಗೊತ್ತಾಗತ್ತೆ ಅವರೆಲ್ಲ ಆಸೆಗಳ ದಾಸರು ಅಂತ, ಹೆಸರು ಕೀರ್ತಿಗಳ ಬೆನ್ನಟ್ಟೋರು ಅಂತ. ಶೀಲಬಲವನ್ನು ಕಾಪಾಡಿಕೊಳ್ಳೋದ್ರಲ್ಲೇ ನಿಜವಾದ ಆಧ್ಯಾತ್ಮಿಕತೆ ಅನ್ನುವಂಥದ್ದು ಇದೆ. ಎಲ್ಲ ಆಸೆಗಳನ್ನು ಕಾಮಭಾವನೆಗಳನ್ನು ನಿರ್ಮೂಲನ ಮಾಡೋದ್ರಲ್ಲೇ ಆಧ್ಯಾತ್ಮಿಕತೆ ಇರೋದು. ಯಾವ ಈ ಮಂಕುಗೊಳಿಸುವಂತಹ ಪವಾಡಗಳು ತಮ್ಮ ಜೀವನದ ಮಹತ್ತರ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ಸಂಪೂರ್ಣ ನಿರರ್ಥಕನೋ ಅಂತಹದ್ದನ್ನು ಹಿಂದೆ ನೋಡೋದು ಅಂತಂದರೆ ಭಯಂಕರ ಶಕ್ತಿ ಹ್ರಾಸ. ಅವು ಮನುಷ್ಯನನ್ನ ಕಡು ಸ್ವಾರ್ಥಿಯನ್ನಾಗಿಸ್ಬಿಡತ್ತೆ, ಅಧಃಪತನದ ಕಡೆಗೆ ಕರ್ಕೊಂಡು ಹೋಗತ್ತೆ. ನಮ್ಮ ರಾಷ್ಟ್ರವನ್ನ ನೀತಿ ಭ್ರಷ್ಟಗೊಳಿಸೋದು ಇಂತಿಂಥ ಅವಿವೇಕಗಳೇ ಹೊರತು ನಮಗೀಗ ಬೇಕಾಗಿರುವಂಥದ್ದು ಪ್ರಬಲ ವಿವೇಕ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ, ಹಾಗೆ ನಮ್ಮೆಲ್ಲರನ್ನ ಪುರುಷ ಸಿಂಹರನ್ನಾಗಿಸಬಲ್ಲಂತಹ ತತ್ವಶಾಸ್ತ್ರ ಹಾಗೆ ಧರ್ಮ ಅಂತ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿಯ ಮಾತುಗಳನ್ನ ಗಮನ ಇಟ್ಟು ಕೇಳಿಸ್ಕೊಂಡಂತಹ ತರುಣ ಅವರ ಮಾತಿನ ತಥ್ಯವನ್ನ ಅರ್ಥ ಮಾಡಿಕೊಂಡ. ಅಲ್ಲದೆ ಇಲ್ಲಿಯವರೆಗೂ ತನ್ನಲ್ಲಿ ಮನೆ ಮಾಡಿದ್ದಂತಹ ತಪ್ಪು ತಿಳುವಳಿಕೆಯನ್ನು ಕೂಡ ಕಂಡುಕೊಂಡ. ಇನ್ನು ಮುಂದೆ ತಾನು ಅವರ ಮಾತಿನ ಹಾಗೆ ನಡ್ಕೊಳ್ತೀನಿ ಅಂತ ಮಾತು ಕೊಟ್ಟ. ಮುಂದೊಂದ್ಸಲ ತಮ್ಮ ಪರಿವ್ರಾಜಕ ದಿನಗಳ ಬಗ್ಗೆ ಗಿರೀಶ್ ಚಂದ್ರ ಘೋಷನೊಂದಿಗೆ ಮಾತನಾಡ್ತಾ ಸ್ವಾಮೀಜಿ ಖೇತ್ರಿ ರಾಜ್ಯದಲ್ಲಿ ನಡೆದಂಥ ಒಂದು ಘಟನೆಯನ್ನ ಹೇಳ್ತಾರೆ. ಆಗ ಸ್ವಾಮೀಜಿ ಯಾವುದೋ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಉಳಿದುಕೊಂಡಿದ್ದರು ಅಂತ ಕಾಣತ್ತೆ. ಅವರನ್ನ ನೋಡೋದಕ್ಕೆ ಜನ ಹಿಂಡ್ ಹಿಂಡಾಗಿ ಬರ್ತಿದ್ರು. ಒನ್ನೊಮ್ಮೆ ಅಂತೂ ಜನರ ಸಂಖ್ಯೆ ಹೆಚ್ಚಾಗ್ಬಿಡ್ತಿತ್ತು ಅಂತಂದ್ರೆ 3 ಹಗಲು ರಾತ್ರಿಗಳವರೆಗೆ ಸ್ವಾಮೀಜಿ ಜನರ ಜೊತೆ ನಿರಂತರವಾಗಿ ಮಾತನಾಡಬೇಕಾಗ್ಬೇಕಾಗ್ತಿತ್ತು. ಇದನ್ನೀಗ ನಂಬೋದಕ್ಕೆ ಕಷ್ಟ ಅನ್ನೋ ಹಾಗೆ ತೋರತ್ತಾದ್ರೂ ಅದು ಸತ್ಯ ಅಂತ ಹೇಳ್ತಾರೆ ಸ್ವಾಮೀಜಿ.
ಜನರೇನೋ ಬರ್ತಿದ್ರು, ಆಧ್ಯಾತ್ಮ, ಸಂಸಾರ, ಶಾಸ್ತ್ರ ಎಲ್ಲದನ್ನ ಮಾತನಾಡಿ ನಮಸ್ಕಾರ ಮಾಡಿ ಹೊರಡ್ತಿದ್ರು. ಆದರೆ ಅಷ್ಟು ಹೊತ್ತಿಗೆ ಇನ್ನಷ್ಟು ಜನ ಬಂದು ಕುಳಿತುಕೊಳ್ತಿದ್ರು. ಹೀಗಾಗಿ ಸ್ವಾಮೀಜಿಗೆ ಒಂದೇ ಒಂದು ನಿಮಿಷ ಕೂಡ ಬಿಡುವು ಸಿಗ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಸ್ವಾಮೀಜಿಗೆ ಹಸುವಾಗಿದೆಯಾ, ಏನಾದರೂ ಉಂಡ್ರೇನು ಅಂತ ಕೇಳೋರು ಕೂಡ ಇರಲಿಲ್ಲ. ಮೂರನೇದಾಗಿ ಮೂರನೇ ದಿನ ಬಂದಿದ್ದಾಗ ಜನರೆಲ್ಲ ಹೊರಟು ಹೋದ್ಮೇಲೆ ಮೂಲೆಯಲ್ಲಿ ನಿಂತ್ಕೊಂಡಿದ್ದಂಥ ಒಬ್ಬ ಮನುಷ್ಯ ಸ್ವಾಮೀಜಿಯನ್ನು ನೋಡಿ ಮಾತನಾಡಿಸ್ತಾನೆ. ಅವನೊಬ್ಬ ಅಂತ್ಯಜ, ಕಡುಬಡವ ಅಂತ ನೋಡಿದ್ರೆ ತಿಳಿಯಿತು. ಆತ ಹೇಳ್ತಾನೆ, ಸ್ವಾಮೀಜಿ, ನಾನೂ 3 ದಿನಗಳಿಂದ ಗಮನಿಸ್ತಲೇ ಇದ್ದೀನಿ, ನೀವೇನೂ ಆಹಾರ ತೆಗೆದುಕೊಳ್ದಲೇ ಹಾಗೆ ಮಾತನಾಡ್ತಾ ಇದ್ದೀರಲ್ಲ. ಇಲ್ಲಿಗೆ ಬಂದವರೆಲ್ಲ ಮಾತುಕತೆಯನ್ನೇನೋ ಆಡ್ಕೊಂಡು ಹೋಗ್ತಾ ಇದ್ದಾರೆ, ಆದರೆ ಸುಖವಾಗಿ ಹೊರಟರು, ನೀವು ಮಾತ್ರ ಹೀಗೆ ಉಪವಾಸದಿಂದಿದ್ದೀರಲ್ಲ, ನಿಮ್ಮನ್ನು ನೋಡಿದ್ರೆ ನನಗೆ ತುಂಬ ಸಂಕಟ ಆಗುತ್ತೆ ಸ್ವಾಮೀಜಿ ಅಂದ. ಈ ಬಡವನಿಗೆ ಇರುವಂತಹ ಕಾಳಜಿಯನ್ನು ಗಮನಿಸಿದಂಥ ಸ್ವಾಮೀಜಿ ಹೃದಯ ತುಂಬಿ ಬಂತು ಸ್ವಾಮೀಜಿಗೆ. ಸಾಕ್ಷಾತ್ ಭಗವಂತನೇ ಇವನ ರೂಪದಲ್ಲಿ ಬಂದಿರ್ಬೋದಾ ಅಂತ ಕೂಡ ಭಾವಿಸ್ತಾರೆ. ಹೇಳ್ತಾರೆ, ಹೌದು ಹೌದು, ನಾನು ತುಂಬ ಹಸ್ದು ಬಿಟ್ಟಿದ್ದೇನೆ, ನೀನು ನನಗೇನಾದರೂ ತಿನ್ನೋದಕ್ಕೆ ಸ್ವಲ್ಪ ತಂದು ಕೊಡೋಕೆ ಸಾಧ್ಯವೇನೋ ಅಂದರು. ಆತ ಅಂಜುತ್ತಲೇ ಉತ್ತರ ಕೊಟ್ಟ, ಹೆದ್ರಿ ಹೆದ್ರಿ ಉತ್ತರ ಕೊಟ್ಟ. ನಿಮ್ಗೇನಾದರೂ ತಿನ್ನೋದಕ್ಕೆ ಕೊಡಬೇಕು ಅನ್ನೋ ಆಸೆ ನನಗೂ ಇದೆ ಸ್ವಾಮೀಜಿ, ಆದರೆ ನಾನೊಬ್ಬ ಚಮ್ಮಾರ, ನನ್ನಂಥವ್ರು ಮುಟ್ಟಿದ್ದನ್ನು ನೀವು ಹೇಗೆ ತಾನೇ ತಿಂತೀರಿ? ಆದರೆ ನೀವು ಅನುಮತಿ ಕೊಡೋದಾದರೆ ನಾನು ಹಿಟ್ಟು ಬೇಳೆ ಮೊದಲಾದ ಎಲ್ಲದನ್ನು ತಂದು ಕೊಡ್ತೇನೆ, ನೀವೇ ಚಪಾತಿ ಮಾಡ್ಕೊಳ್ಬೋದು, ನೀವು ಒಪ್ಕೊಂಡ್ರೆ ನಾನು ಧನ್ಯ ಅಂದ. ನೋಡು, ನಾನೊಬ್ಬ ಸನ್ಯಾಸಿಯಪ್ಪ, ಅಗ್ನಿ ಸ್ಪರ್ಶ ಮಾಡೋ ಹಾಗಿಲ್ಲ, ಹಾಗಾಗಿ ನೀನೇನನ್ನೂ ಚಿಂತೆ ಮಾಡಬೇಡ, ನೀನೇ ಚಪಾತಿಗಳನ್ನು ಮಾಡ್ಕೊಂಡು ತೆಗೆದುಕೊಂಡು ಬಾ, ನಾನು ಸಂತೋಷದಿಂದ ಅವುಗಳನ್ನ ತೆಗೆದುಕೊಳ್ತೇನೆ ಅಂದ. ಈಗ ಚಮ್ಮಾರನಿಗೆ ವಿಪರೀತ ದಿಗಿಲಾಗ್ಬಿಡ್ತು. ಸ್ವಾಮೀಜಿ, ಅದು ಖಂಡಿತ ಸಾಧ್ಯವಿಲ್ಲ, ನಾನೇನೋ ಇವತ್ತು ನಿಮಗೆ ಚಪಾತಿಗಳನ್ನು ಮಾಡಿ ತಂದು ಕೊಟ್ಬಿಡ್ತೇನೆ, ಆದರೆ ನಾಳೆ ದಿನ ಈ ವಿಷಯ ಮಹಾರಾಜರಿಗೆ ಗೊತ್ತಾಯಿತು ಅಂದರೆ ಆಗ ನನಗೆ ಗ್ರಾಚಾರ ಒಕ್ಕರ್ಸಿ ಬಿಡತ್ತೆ ಅಂದ. ನೀನೇನು ಹೆದರಬೇಡಯ್ಯ, ನಿನಗೇನೂ ತೊಂದರೆ ಆಗದ ಹಾಗೆ ನಾನು ನೋಡ್ಕೊಳ್ತೇನೆ ಅಂದರು ಸ್ವಾಮೀಜಿ. ಹಾಗೆ ಮಾತನ್ನು ಮುಂದುವರಿಸ್ತಾ ಹೇಳ್ತಾರೆ, ನಾನೇ ಕೇಳಿ ತರಿಸ್ಕೊಳ್ತಿರುವಾಗ ನಿನಗ್ಯಾಕೆ ಭಯ? ನಂತರ ಪ್ರೀತಿಪೂರ್ವಕವಾಗಿ ಒತ್ತಾಯ ಪಡಿಸ್ತಾ ಹೇಳ್ತಾರೆ, ಹೋಗ್ಲಿ, ಏನಾದರೂ ತರ್ತೀಯೋ ಇಲ್ವೋ ಹೇಳು, ಅಷ್ಟು ಸಾಕು, ನಾನಂತೂ ತುಂಬ ಹಸದ್ಬಿಟ್ಟಿದ್ದೇನೆ, ಅದು ನಿನಗೆ ಕಾಣಿಸಿಲ್ವೇನೋ ಅಂದರು. ಸ್ವಾಮೀಜಿ ಅಷ್ಟು ಹೇಳಿದ್ರೂ ಕೂಡ ಚಮ್ಮಾರನಿಗೆ ಸಂಪೂರ್ಣ ಭರವಸೆ ಉಂಟಾಗಲಿಲ್ಲ. ಆದರೂ ಅವರ ಪರಿಸ್ಥಿತಿಗೆ ಮರುಗಿ ಏನಾದರೂ ಪರವಾಗಿಲ್ಲ, 2 ಚಪಾತಿಯನ್ನು ಮಾಡಿ ತಂದುಕೊಟ್ಟ. ಆ ಬಡ ಚಮ್ಮಾರ ಮಾಡಿದಂತಹ ಚಪಾತಿಗಳು ಇನ್ನು ಹೇಗೆ ತಾನೇ ಇರುತ್ತೆ? ಆದರೆ ಅದನ್ನು ಬಾಯಿಗಿಟ್ಟುಕೊಂಡಾಗ ಸ್ವಾಮೀಜಿಗೆ ಅದು ದೇವಲೋಕದ ಅಮೃತಕ್ಕಿಂತಲೂ ಕೂಡ ಸವಿಯಾಗಿ ತೋರಿಸ್ತು. ಕೃತಜ್ಞತೆಯಿಂದ ಸ್ವಾಮೀಜಿಯ ಹೃದಯ ಕರಕ್ಕಿ ಕಣ್ಣಲ್ಲಿ ನೀರು ಹರಿತು. ಆಹ್, ಭಾರತದಲ್ಲಿ ಇಂತಹ ವಿಶಾಲ ಹೃದಯಗಳ ಲಕ್ಷಾಂತರ ಜನ ಬಡ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಆದರೆ ನಾವು ಅವರನ್ನು ಅಸ್ಪೃಶ್ಯರು ಅಂತ ಕರೆದು ಅನಿಷ್ಟಗಳ ಹಾಗೆ ದೂರ ಇಟ್ಟಿದ್ದೀವಲ್ಲ ಅಂತ ಸ್ವಾಮೀಜಿ ಮರುಗಿದ್ರು. ಕೆಲವು ದಿನಗಳಾಯಿತು. ಅದಾದ ನಂತರ ಸ್ವಾಮೀಜಿ ಖೇತ್ರಿಯ ಮಹಾರಾಜನಿಗೆ ಈ ವಿಷಯವನ್ನು ತಿಳಿಸಿದ್ರು. ಮಹಾರಾಜ ಚಮ್ಮಾರನಿಗೆ ಕರೆ ಮಾಡಿ ಕಳಿಸ್ಕೊಂಡ. ತಾನು ಯಾವತ್ತು ತಾನೆಂದ್ಕೊಂಡ ಹಾಗೆ ಆಯಿತು ಅಂತ ಚಮ್ಮಾರ ಭಯದಿಂದ ನಡುಗ್ತಲೇ ಹೋದ. ಆದರೆ ಅವನಿಗೆ ದೊರೆತದ್ದು ಶಿಕ್ಷೆಯಲ್ಲ, ಸಿರಿರಕ್ಷೆ. ಮಹಾರಾಜ ಅವನಿಗೆ ದೊಡ್ಡ ಬಹುಮಾನವೊಂದನ್ನು ಅನುಗ್ರಹಿಸಿ ಮುಂದೆ ಅವನ ಜೀವನಕ್ಕೆ ಏನೇನು ಕೊರತೆ ಇತ್ತೋ ಅದೆಲ್ಲದನ್ನು ನಿವಾರಣೆ ಮಾಡಿ ಯಾವುದೇ ಕೊರತೆ ಇಲ್ಲದ ಹಾಗೆ ಮಾಡಿದ ಮಹಾರಾಜ. ಹೀಗೆ ಪರಿವ್ರಾಜಕರಾಗಿ ಹಳ್ಳಿಯಿಂದ ಹಳ್ಳಿಗೆ, ಊರಿಂದ ಊರಿಗೆ, ಕಾಡು ಮೇಡು ಬೆಟ್ಟ ಎಲ್ಲದರ ಮೂಲಕ ಬೆಳಗಿನಿಂದ ಸಂಜೆವರೆಗೂ ಅಲ್ದಾಡ್ತಾ ಇರುವಂಥ ಸ್ವಾಮೀಜಿಯ ಮನಸ್ಸಲ್ಲಿ ಕೆಲವು ಸಲ ತಮ್ಮ ಈ ಅಲೆದಾಟ ನಿರರ್ಥಕ ಅಲ್ವೇ ಅನ್ನುವಂಥ ಸಂಶಯ ಕೂಡ ಬಿರುಗಾಳಿ ಎದ್ದು ಬಿಡ್ತಿತ್ತು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.